वारकरी वीणा खांद्यावरी, एकमुखाने हरिनाम गाऊया, एकमुखाने हरिनाम गाऊया. चला नाचत पंढरीला जाऊया, चला नाचत पंढरीला जाऊया. आम्ही वारकरी वीणा खांद्यावरी, आम्ही वारकरी वीणा खांद्यावरी, एकमुखाने हरिनाम गाऊया, एकमुखाने हरिनाम गाऊया. चला नाचत पंढरीला जाऊया, चला नाचत पंढरीला जाऊया. बाजूबंद पेठ मज राऊळ मोठ, बाजूबंद पेठ मज राऊळ मोठ, पांडुरंगाचे हरिनाम घेऊया, पांडुरंगाचे हरिनाम घेऊया. चला नाचत पंढरीला जाऊया, चला नाचत पंढरीला जाऊया. आम्ही वारकरी वीणा खांद्यावरी, आम्ही वारकरी वीणा खांद्यावरी, एकमुखाने पंढरीला जाऊया. चंद्रभागे तीरे उभा वाळवंटी, चंद्रभागे तीरे उभा वाळवंटी, पांडुरंगाचे दर्शन घेऊया, पांडुरंगाचे दर्शन घेऊया. चला नाचत पंढरी.
ಚನ್ನಗಿರಿ ಭಾವಸಾರ ಕ್ಷತ್ರಿಯ ಸಮಾಜ ವತಿಯಿಂದ ಎಂಬತ್ತೊಂದನೇ ದಿಂಡಿ ಉತ್ಸವ ಕಾರ್ಯಕ್ರಮವನ್ನು ಈ ದಿವಸ ಪ್ರಾರಂಭ ಮಾಡಿದ್ದೇವೆ. ನಮ್ಮ ಮೂರು ದಿವಸದ ಕಾರ್ಯಕ್ರಮ ಇರುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಪೋತಿ ಸ್ಥಾಪನೆಯನ್ನು ಒಬ್ಬರ ಮನೆಯಲ್ಲಿ ಮಾಡ್ತೇವೆ. ಆ ಥರ ಈ ದಿವಸ ನಮ್ಮ ತುಕಾರಾಮ್ ರಾವ್ ಅವರ ನವಲೆ ತುಕಾರಾಮ್ ರಾವ್ ಅವ್ರ ಮನೆಯಿಂದ ಸ್ಟಾರ್ಟ್ ಪ್ರಾರಂಭ ಮಾಡಿ ನಮ್ಮ ದೇವಸ್ಥಾನದಲ್ಲಿ ಇದನ್ನು ಸ್ಥಾಪನೆ ಮಾಡ್ತೀವಿ. ನಾಳೆ ಜಾಗರಣೆ ಕಾರ್ಯಕ್ರಮ, ಅಂದರೆ ಭಜನೆ ಮೂಲಕ ಜಾಗರಣೆ ಕಾರ್ಯಕ್ರಮ ಮಾಡ್ತೇವೆ. ನಾಡಿದ್ದು ಗುರುವಾರ ಬೆಳಿಗ್ಗೆ ಎಂಟೂವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ರಾಜಬೀದಿ ಉತ್ಸವವನ್ನು ಉತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇದು ಈ ನಮ್ಮ ಪ್ರತಿ ವರ್ಷ ಯಾವ ಕಾರ್ಯಕ್ರಮ, ಈ ವರ್ಷ ವಿಶೇಷವಾಗಿ ಏನಂದರೆ ನಮ್ಮ ದೇವಸ್ಥಾನ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ. ದೇವಸ್ಥಾನದ ಪ್ರಾರಂಭ ಮಾಡಿದ ಎರಡು ಕೋಟಿ ವೆಚ್ಚದಲ್ಲಿ ಆರಂಭವಾಗಿದ್ದು ಮುಗಿಯುವ ಹಂತದಲ್ಲಿದೆ. ಈ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ದಾನಿಗಳು ದಾನವಾಗಿ ಉದಾರವಾಗಿ ದಾನ ಕೊಟ್ಟಿದ್ದಾರೆ. ಈ ಈ ಎಂಟು ತಿಂಗಳು ಹತ್ತು ತಿಂಗಳಲ್ಲಿ ನಮ್ಮ ದೇವಸ್ಥಾನನ ಉದ್ಘಾಟನೆ ಮಾಡಲು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.